ಕಾರ್ಯಕ್ರಮ ಆಗಿದೆ ಅಷ್ಟೇ. ಸೊ ಈಗಾಗಲೇ ಮುಂಚೆ ನಿಗದಿ ಆಗಿತ್ತು, ಅದೇ ಅದರಲ್ಲಿದೆ ಅಂತಂತೆ ವಿಶೇಷ ಏನಿಲ್ಲ. ಮುಂಚೆನೇ ಯಾವ ರೀತಿ ಮಾಡಬೇಕಂತ ಕೆ ಪಿ ಸಿಯಿಂದ ನಮಗೆ ನಿರ್ದೇಶನ ನೀಡಿದರು. ಆ ರೀತಿ ಎಲ್ಲ ಸಚಿವರು, ಶಾಸಕರು, ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ. ನಾಳೆ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮಾಡ್ತೀವಿ ಅಷ್ಟೇ.
ಸರ್, ಈಗ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅಂಬೇಡ್ಕರ್ಗೆ ಗೌರವ ಕೊಡದೇ ಇರೋ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾವ ನೈತಿಕತೆ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಅವರು.
ಹಾಗೆ ಹೇಳ್ತಾರೆ ಅವ್ರು. ಮತ್ತು ಅವ್ರು ಏನು ಮಾಡ್ಯಾರ, ಮೊನ್ನೆ ಮೊನ್ನೆ ಎಲ್ಲ ಭಾಳ ದಿವಸದಿಂದ ಏನು ತಾಜಾ ಇದೆ ಇನ್ನೂ ಅವ್ರದ್ದು ಮತ್ತು ಅದನ್ನು ಕೇಳಬೇಕಲ್ಲ ನೀವು. ತಾಜಾ ಇನ್ನೂ ಹದಿನೈದು ದಿವಸ ಹಿಂದೆ ಅತ್ಯಂತ ತಾಜಾ ಹೇಳಿದ್ದಾರೆ ಅಂಬೇಡ್ಕರ್ ಬಗ್ಗೆ. ಹಿಂಗಾಗಿ ಅವ್ರಿಗೆ ನೀ ಕೇಳುವಂಥ ನೈತಿಕತೆ ಇಲ್ಲ.
ಸರ್, ಈಗ ಇನ್ನೊಂದು ವಿಚಾರ, ಡಿ ಕೆ ಶಿವಕುಮಾರ್ ಮತ್ತೆ ನಿಮ್ಮ ನಡುವಿನ ಫೈಟ್ ಅಂತ ಹೇಳಿ ಸಾಕಷ್ಟು ಮುಸ್ಕಿಟ ಗುದ್ದಾಟ ನಡೀತಾ ಇದೆ.
ಮುಸ್ಕಿನ ಗುದ್ದಾಟ, ಕೋಲ್ಡ್ ವಾರ್. ಹಾಂ, ಎಲ್ಲಿ ಎಲ್ಲಿದೆ, ಯಾವ ಕಡೆ ಇದೆ ಅದು?
ಆಮೇಲೆ ಇವತ್ತು ಡಿ ಕೆ ಅವರು ಇವತ್ತು ಮಾಧ್ಯಮದವ್ರ ಮೇಲೆ ಗರ ಗರಂ ಆಗಿದ್ದಾರೆ.
ಯಾಕೆ
ಬೆಳಗಾವಿಯಲ್ಲಿ ಡರ್ಟಿ ಪಾಲಿಟಿಕ್ಸ್ ನಡೀತಾ ಇದೆ, ಡರ್ಟಿ ಪಾಲಿಟಿಕ್ಸ್ ಬಗ್ಗೆ ನಾನು ಮಾತಾಡಲ್ಲ. ಏನಿದು ಬೆಳಗಾವಿ ಡರ್ಟಿ ಪಾಲಿಟಿಕ್ಸ್ ಅನ್ನೋದು ಯಾಕೆ ಹೇಳ್ತಾರೆ?
ಏನನ್ನ ಅದನ್ನು ಅವ್ರನ್ನೇ ಕೇಳಬೇಕಲ್ಲ, ನಾ ಹೇಳಿದ್ರೆ ಅದಕ್ಕೆ ಅವ್ರನ್ನ ಕೇಳ್ರಿ, ನಾ ಕೇಳಿಲ್ಲ ಅದಕ್ಕೆ. ಇನ್ನು ಅವ್ರು ಹೇಳಿದ ಕೂತ್ರ, ನೀವು ಬೆಂಗಳೂರಾಗ ಹೇಳಿದ ಕೂತ್ರ ನನಗೆ ಹೆಂಗೆ ಕೊಡ್ಲ? ಅವ್ರು ಯಾವ ಉದ್ದೇಶ ಇಟ್ಕೊಂಡು ಕೊಟ್ಟರು, ಯಾಕೆ ಕೊಟ್ಟರು ಅಂತ ಅವ್ರು ಕೇಳಬೇಕು. ಸೊ ರಾಜಕೀಯಲ್ಲಿ ಸರಿ ಇದೆ, ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ, ನಮ್ಮ ಗುರಿ ಇರೋದು ಅದನ್ನು ಕಾರ್ಯಕ್ರಮ ಯಶಸ್ವಿ ಮಾಡೋದು ಅಷ್ಟೇ.
ಈ ಒಂದು ಕಾರ್ಯಕ್ರಮ ಮುಗಿದ್ಮೇಲೆ ಏನಾದರೂ ಚೇಂಜಸ್ ಆಗ್ತಾವ ಅಂತ?
ಚೇಂಜಸ್ ಮಾಡೋಂಥ ಶಕ್ತಿ ನಮ್ಮ ಕಡೆ ಎಲ್ಲ ಅದು ಪಕ್ಷ ಇದೆ, ಅದ್ರ ಬಗ್ಗೆ ವಿಚಾರ ಮಾಡಲಿಕ್ಕೆ ನಮ್ಗಿಂತ ದೊಡ್ಡವ್ರು ಭಾಳಷ್ಟಿದ್ದಾರೆ.
ಸುರ್ಜೇವಾಲಾ ಅವ್ರ ವಿಚಾರದಲ್ಲಿ ಒಂದಷ್ಟು ಸಚಿವರು, ಒಂದಷ್ಟು ಶಾಸಕರು ಹೈಕಮಾಂಡ್ಗೆ ದೂರು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಅದನ್ನು ನೀವು ಯಾರು ಕೊಟ್ಟಾರ ಅವ್ರನ್ನ ಕೇಳಿದ್ರೆ ಒಳ್ಳೆಯದು. ನಾವು ಕೊಟ್ಟಿಲ್ಲ ಅವ್ರಿಗೆ. ನಾವು ಅವ್ರ ಪರವಾಗಿ ಒಳ್ಳೆಯ ಸಂಬಂಧ ಇದೆ ನಮಗೆ ಅವ್ರಿಗೆ, ಸುರ್ಜೇವಾಲಾಗೆ.
ಆ ಟೀಮಲ್ಲಿ ನೀವಿಲ್ಲ ನಮ್ಗೆ.
ಸುರ್ಜೇವಾಲ ಜೊತೆ ನಮ್ಮ ಸ ಒಳ್ಳೆಯ ಸಂಬಂಧ ಇದೆ, ಒಳ್ಳೆಯ ರಿಲೇಷನ್ ಇದೆ. ಹ್ಞೂ, ಯಾರು ಕೊಟ್ಟಾರ ಅವ್ರನ್ನ ಕೇಳ್ರೆ ಒಳ್ಳೆಯದು.
ಸತೀಶ್ ಅವರು ಬೆಳಗಾವಿಲಿ ಇದ್ರು ಕೂಡ, ರಾಜ್ಯಾಧ್ಯಕ್ಷರು ಬಂದ್ರು ಕೂಡ ದೂರ ದೂರ ಅಡ್ಡಾಡ್ತಾ ಇದ್ದಾರೆ, ಯಾಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಯಾರು ಏನು ಕಾ ಏನು ಖಾಲಿ ಅದಾರ ನಾವೇನ? ಹ್ಞೂ, ಇಲ್ಲಿದೆ. ನಿನ್ನೆ ನಮ್ಮ ಸತೀಶ್ ಶುಗರ್ ಸವಾಡ್ ಇದೆ, ರಾತ್ರಿ ಹನ್ನೆರಡುವರೆಗೆ ಇದ್ವಿ ಅಲ್ಲಿ. ಹ್ಞೂ, ಮೊನ್ನೆ ಬೈಲಹೊಂಗಲ ರಾತ್ರಿ ಎಂಟು ಗಂಟೆಗೆ ರೋಡ್ ಓಪನಿಂಗ್ ಹೋಗಿದ್ವಿ. ಮೊನ್ನೆ ಕಾಗವಾಡಕ್ಕೆ ಹೋಗಿದ್ವಿ. ಅದು ನಡೀತದೆ, ಇದನ್ನು ಮಾಡ್ಬೇಕಾಯ್ತು. ಒಂದೇ ಕಡೆ ಮಾಡ್ಲಿಕ್ಕಾಗೋಲ್ಲ, ಎಲ್ಲನೂ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಅಧ್ಯಕ್ಷ ಇದ್ದಾರೆ, ಅವ್ರ ಜೊತೆ ಭಾಳಷ್ಟು ಟೀಮ್ಗಳಿದಾವೆ. ನಮಗೇನು ಜವಾಬ್ದಾರಿ ವಹಿಸ್ತಾರೋ ಆ ಕೆಲಸ ನಾವು ಮಾಡ್ತಾಯಿದ್ವಿ. ಬೇರೆ ಮಾಡಲಿಕ್ಕೆ ಬೇರೆ ಬೇರೆ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ, ಅವರೆಲ್ಲ ಮಾಡ್ತಿರ್ತಾರೆ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ.
ಸರ್, ಯತ್ನಾಳ್ ಅವರು ಐತ್ರಲ್ಲ, ಬಿಜೆಪಿ ಇದು ಕಾಂಗ್ರೆಸ್ ಇಂದ ಬಿಜೆಪಿಗೆ ಅರವತ್ತು ಮಂದಿ ಶಾಸಕರು ಬರ್ತಾ ಇದ್ದಾರೆ ಅಂತ ನಿನ್ನೆ ಹೇಳಿದ್ದಾರೆ ಸರ್.
ಅದೇ ಯಾರು ಹೋಗೋಲ್ಲ, ಎಲ್ಲಿ ಯಾರು ಹೋಗೋಲ್ಲ, ಆ ಕಡೆಯವ್ರು ಈ ಕಡೆ ಹೋಗಲ್ಲ, ಆ ಕಡೆಯವ್ರು ಈ ಕಡೆ ಯಾರು ಬರೋಲ್ಲ.
ಬರ್ರಿ ಬರ್ರಿ, ಸಾಕು.
ಹ್ಞೂ.
ಎಲ್ಲ ಮಾಧ್ಯಮದವ್ರು ಸಾಕು ಬರ್ರಿ.